Hi everyone, welcome back to my channel. So once for all ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರಾಡಕ್ಟ್ ಹಾಕ್ಕೊಂಡು ಗಂಟೆಗೆ ಮಲ್ಕೊಂಡೆ ನಾಲ್ಕು ಗಂಟೆ ನಾವು ಮೂರುವರೆ ಅಂತ ಅನ್ಸುತ್ತೆ ಮೂರುವರೆ ಮಲ್ಕೊ Where am I? ನಾನು ರೆಡಿಯಾಗಿದ್ದೆ ಒನ್ ಓ ಕ್ಲಾಕ್ಗೆ. ಏನು ಸ್ಪೆಷಲ್ ಇವತ್ತು ಅಂತ ಯೋಚನೆ ಮಾಡ್ತಾ ಇದ್ದೀರಾ ನಂಗೆ ಗೊತ್ತು. ಸೊ ಎವ್ರಿ ವೀಕೆಂಡ್ ನಂದು ರೂಟೀನ್ ಇರುತ್ತೆ, like I do like to get ready and make some content. ತುಂಬ ಸರ್ಕಸ್ ಮಾಡಿದ್ದೀನಿ ಇವತ್ತು. ವೀಡಿಯೋ ಪರ್ಫೆಕ್ಟಾಗಿ ಲೈಕ್ ಲೈಟಿಂಗ್ ಬರೋಕ್ಕೆ ತುಂಬ ಲೈ ಲೇಟ್ ಆಯಿತು. What I planned ಅದು ಎಕ್ಸಿಕ್ಯೂಟ್ ಮಾಡೋಕ್ಕೆ it was it took lot of time actually. I was stuck. So ಆ ಆ ಮೊಮೆಂಟಿಂದ when you can't achieve that point, you have to like move ahead. ಆ ಪಾಯಿಂಟಿಂದ ಬೇರೆ ಕೆಲಸಕ್ಕೆ ಕಾಲಾಕಬೇಕು. ಸೊ ಅದನ್ನು ಅಲ್ಲಿಗೆ ಬಿಟ್ಟು ನೆಕ್ಸ್ಟ್ ಏನು ಪ್ಲ್ಯಾನ್ ಮಾಡಿದ್ದೆ ಅದನ್ನು ಎಕ್ಸಿಕ್ಯೂಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಒಂದು ಗಂಟೆ ಆಯಿತು, ಒನ್ ಓ ಕ್ಲಾಕ್ ತನಕ ನಾನು still I was not able to get ready. ಇನ್ನೂ ಸ್ಯಾರಿನೂ ಹಾಕ್ಕೊಂಡಿರಲಿಲ್ಲ ನಾನು ಒನ್ ಓ ಕ್ಲಾಕ್ ತನಕ. ಸೊ ಒನ್ ಓ ಕ್ಲಾಕ್ ಸ್ಯಾರಿ ಹಾಕಿಸ್ಕೊಂಡು, ನನಗೆ ಹಾಕ್ಕೊಳ್ಳೋಕೆ ಬರಲ್ಲ, that is a different thing, ಹಾಕ್ಕೊಳ್ಳೋಕೆ ಬರಲಿಲ್ಲ. ಸೊ ಸ್ಯಾರಿ ಹಾಕಿಸ್ಕೊಂಡು then later makeup ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೇಕಪ್ ಅದ್ರಲ್ಲಿ ಏನೂ ಇಲ್ಲ, ಅದೇ ಸ್ವಲ್ಪ ಫೌಂಡೇಶನ್ ಹಾಕ್ಕೊಂಡೆ, ಲಿಪ್ಸ್ಟಿಕ್ ಹಾಕ್ಕೊಂಡೆ, ಐಬ್ರೋಸ್ ಮಾಡಿಕೊಂಡೆ, ಸ್ವಲ್ಪ ಬ್ಲಷ್ ಹಾಕ್ಕೊಂಡೆ, that's it guys. ಅದನ್ನು ಮೇಕಪ್ ಅಂತ ಯಾರೂ ಹೇಳಲ್ಲ. ಸೊ ಮಾಡಿದೆ, ಸ್ವಲ್ಪ ವೀಡಿಯೋಸ್ ಮಾಡಿದೆ, ಸ್ವಲ್ಪ ಫೋಟೋಸ್ ತೊಗೊಂಡೆ. So finally I decided to like take some rest. ಕೂತ್ಕೊಳ್ಳೋಣ, let me just sit somewhere, I am too tired ಅಂತ ಅನಿಸ್ತು. All of a sudden I got a call. I picked that call and I was talking, and then all of a sudden I felt very tired. Let me just sleep for some two to three minutes ಅಂತ ಅಂದ್ಕೊಂಡೆ, wearing the same saree. And imagine I went to sleep like this. ಹಿಂಗೇನೆ ಸ್ಯಾರಿ ಹಾಕ್ಕೊಂಡು ಮಲ್ಕೊಂಡೆ, ಮೇಕಪ್ ಮಾಡಿಕೊಂಡು ಹಿಂಗೆ ಮಲ್ಕೊಂಡಿದ್ದೀನಿ. ಎಷ್ಟು ಗಂಟೆಗೆ ಮಲ್ಕೊಂಡೆ? ನಾಲ್ಕು ಗಂಟೆ, ನಾವು ಮೂರುವರೆ ಅಂತ ಅನಿಸುತ್ತೆ, ಮೂರುವರೆ ಮಲ್ಕೊಂಡಿದ್ದು. ನಾನು ರೆಡಿಯಾಗಿದ್ದೆ ಒನ್ ಓ ಕ್ಲಾಕ್ಗೆ. ಒನ್ ಅವರಲ್ಲಿ ಏನೇನೋ ತೊಗೊಂಡಿದ್ದೀನಿ. I have taken some pictures and videos within one hour. Okay okay and then later I decided to kind of take rest.
ನಿನ್ನೆ ಸ್ವಲ್ಪ ನಿದ್ದೆ ಬರಲಿಲ್ಲ, ಮೂರು ಗಂಟೆ ತನಕ ಎಚ್ಚರ ಇದ್ದೆ. ನಿದ್ದೆ ನಾಲ್ಕು ಗಂಟೆಗೆ ಮಲ್ಕೊಂಡು I woke up at five o'clock. ಎದ್ದೇಳ್ತೀನಿ, where am I? ಏನು ಮಾಡ್ತಾಯಿದ್ದೀನಿ ನಾನು? ಯಾಕೆ ಮಲಗಿದ್ದೀನಿ? Why did I sleep? I have lot of things to do. I took a break. I am go very happy in between ತೊಗೊಂಡಿದ್ದಕ್ಕೆ. So yeah, shoots ಇದ್ದರೆ, like I when I shoot ವೀಕೆಂಡ್ಸಲ್ಲಿ, I don't get to eat a lot. Afternoons ನಾನು ತುಂಬ ಲೈಟಾಗಿ ತಿನ್ಕೊಂಡು I try to make it, because ಇದೆ ರೀಸನ್, ನಿದ್ದೆ ಬರುತ್ತೆ. ನಿದ್ದೆ ಬಂದರೆ ಯೋ ಹೆವಿ. ಸೊ ನಾಳೆ ಏನಾದರೂ ಲೈಕ್ ಕಾಂಟೆಂಟ್ ಶೂಟ್ ಮಾಡಬೇಕು. Sunday I also should do something for YouTube. So ನೋಡೋಣ ಏನು ಕಾಂಟೆಂಟ್. ನನಗಿನ್ನೂ ನಾನೇ ಇನ್ನೂ ಕನ್ಫರ್ಮ್ ಮಾಡ್ಕೊಂಡಿಲ್ಲ. ಸೊ ಇವತ್ತು ನೈಟೆಲ್ಲ ಸ್ವಲ್ಪ ಯೋಚನೆ ಮಾಡಿ ಏನು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ I will come to a decision that tomorrow this is what happening ಅಂತ. ಸೊ ಯಾ, ನಾಳೆ it's going to be different video. ಯಾಕೋ ಗೊತ್ತಿಲ್ಲ, ಕೂದಲು ಸರಿ ಕೂತ್ಕೋತಾ ಇಲ್ಲ. ಇದು ಬೆಳೆದಿದೆ ಸ್ವಲ್ಪ, ವಾಲ್ಯೂಮ್ ಕಮ್ಮಿ ಅನಿಸ್ತಾ ಇದೆ. ಬೆಳೆದಾಗ ವಾಲ್ಯೂಮ್ ಜಾಸ್ತಿ ಕಾಣಿಸಲ್ಲ ನಿಮಗೆ. ಸೊ ಯಾ, ಫೆದರ್ಸ್ ಎಲ್ಲ it's gone. So hair cut ಮಾಡಿಸ್ಬೇಕು. I am thinking to go for long hair because ತುಂಬ ದಿನ ಆಯಿತು, ತುಂಬ ವರ್ಷ ಆಯಿತು ನಾನು ಲಾಂಗ್ ಹೇರ್ನ ಬಿಟ್ಟು. So we'll see, no hair cut ಅಂತ ಅಂದ್ಕೊಂಡಿದ್ದೀನಿ. I don't know until when I'm gonna tolerate this messy hair. ಸಣ್ಣನೂ ಅನಿಸುತ್ತೆ, ಸಣ್ಣ ಆಗಿದೆ ಕೂದಲು. ಸೊ ನೋಡೋಣ ಯಾವಾಗ ನನಗೆ ತಲೆಗೆ ಅನಿಸುತ್ತೆ, "Oh, I need a hair cut, ಇಲ್ಲಾಂದರೆ things not gonna work out properly" ಅಂತ ಅನಿಸಿದಾಗ ಅವಾಗ ಹೋಗಿ ಹೇರ್ ಕಟ್ ಮಾಡಿಸ್ತೀನಿ ಅಂತ ಅನ್ಸ್ ಅಂದ್ಕೊಂಡಿದ್ದೀನಿ. ನೋಡೋಣ. ಸೊ ಹೋಪ್ಫುಲಿ ಎಲ್ಲರೂ ನನ್ನ ಕಾಂಟೆಂಟ್ ಇಷ್ಟಪಡ್ತಾ ಇದ್ದೀರಾ. ಯೂಸ್ ನೀವು ನೋಡ್ತಿದ್ರೆ please don't forget to subscribe to my channel, guys, because your support is immensely important to me. ನಿಮಗೆ ಸ್ವಲ್ಪ ಕಮ್ಮಿ ವ್ಯೂಸ್ ಬರ್ತಿರೋದ್ರಿಂದ I am losing my motivation or some what you have in that fire inside you, it's going to get uh, abandoned by myself. So please, please, please support me, guys. I want your uh, interaction. Indoors ವಿಡಿಯೋಸ್ ಇಷ್ಟ ಆಗುತ್ತಾ, ಔಟ್ಡೋರ್ಸ್ ಇಷ್ಟ ಆಗುತ್ತಾ ಅಂತ ಹೇಳಿದ್ರೆ I can try out as much as I can possibly do outside also, because ಒಂದೇ ಕಡೆ ನೋಡಿ ನೋಡಿ ಬೇಜಾರು ಆಗಿರುತ್ತೆ, I understand. So I want your insights guys. Plan ನಿಮಗೆ ನಾನು ಯಾವ ಥರ ವೀಡಿಯೋಸ್ ಮಾಡಿ ಹಾಕಿದ್ರೆ ಇಷ್ಟ ಆಗುತ್ತೆ ಅಂತ let me know in the comment section so that I will not disappoint you guys. Definitely ಆ ವಿಡಿಯೋ ನಾನು ಮಾಡಾಕ್ತೀನಿ. ಸೊ ನಾನು ಇವತ್ತು ಹಾಕ್ಕೊಂಡಿರೋ ಲಿಪ್ಸ್ಟಿಕ್ ಶೇಡ್ಸ್ ಎರಡು. So one is this sixty five Saucy ಅಂತ, and another one is one thirty Extra. I have combined both of these and I have got such a beautiful shade. Uh, you can see it's very hydrating. I wore this before one o'clock. One o'clock ಅಲ್ಲಿ ಹಾಕೊಂಡಿರೋದು and it's five o'clock. It's still the same. Uh, it's worth buying. Go get your shades. Uh, you will love it, guys. These are so plumpier. You get plumpier lips and hydrating lips uh, never before. Like, these are the perfect lip shades that you can get for yourself. Do not miss out this one shade other, you have to try it, okay? And uh, yes, um, I will get unready in front of you ಅಂತ ಪ್ರಾಮಿಸ್ ಮಾಡಿದ್ದೆ. So I'll I'll be back. I'll bring all required stuff to do that. I'll be back. So ಆಯಿತು, ಸ್ಯಾರಿ ಎಲ್ಲ ತೆಗೆದು ಬಂದೆ. I will take off the bangles and the earrings. I'm running out of the charge. Yeah, ತೆಗಿತಾ ಇದ್ದೀನಿ. ಸೊ ಜಸ್ಟ್ ಒನ್ ಸ್ವೈಪ್ ಅಷ್ಟೇ. You can remove waterproof makeup also. ಅಷ್ಟು ಚೆನ್ನಾಗಿದೆ. ಸೊ ಒನ್ಸ್ ಫಾರ್ ಆಲ್ ಇನ್ನೊಂದು ಸ್ವಲ್ಪ ಜಾಸ್ತಿ ಪ್ರಾಡಕ್ಟ್ ಹಾಕ್ಕೊಂಡು I will take I will try to take it off. ಏನೇನು ಮೈನ್ಯೂಟ್ ಪಾರ್ಟಿಕಲ್ಸ್ ಮೇಕಪ್ ಇದ್ದಿದ್ದು ಇಷ್ಟು, ಇದರಲ್ಲಿ ಇಷ್ಟು, ಲೈಕ್ ಲಿಪ್ಸ್ಟಿಕ್ ಆ್ಯಂಡ್ ಲಿಪ್ಸ್ಟಿಕ್ ಮತ್ತು I shadow and eye liner ಜಾಸ್ತಿನೇ.
I hope you guys like this video. I love you so much, guys. Uh, thank you for watching. Thank you for being here. Take care of yourself. Take care of your loved ones. I'll see you in the next video. Until then, bye bye.